ಹಾಯ್, ಹಲೋ, ನಮಸ್ಕಾರ, welcome back. Nameisvinu. ಇವತ್ತು ವರ್ಕ್ ಸ್ವಲ್ಪ ಬೇಗ ಮುಗೀತು, ಹಾಗಾಗಿ ಬಂದುಬಿಟ್ಟು kannada Tulu ವಿಡಿಯೋ ಮಾಡೋಣ ಅಂತ ಬಂದಿದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋ ಮುಂಚೆ ನನ್ನ ಚಾನಲ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಪ್ರೆಸ್ ಮಾಡಿ. ಬನ್ನಿ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಈ ವಿಡಿಯೋ ಲೆಂತ್ ಮಾಡಲ್ಲ, ಅಂದರೆ ಒಂದು 10 ನಿಮಿಷ, 10 ನಿಮಿಷದ ಒಳಗಡೆ, ಓಕೆನಾ? ಎಷ್ಟರಲ್ಲಿ ಮಾಡ್ತೀನಿ, ಓಕೆನಾ? ತುಂಬ ಲೆಂತ್ ಆದರೆ ನಿಮಗೂ ಕಷ್ಟ ಆಗುತ್ತೆ, ಓಕೆನಾ? ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಕನ್ನಡದಲ್ಲಿ ಹೇಳ್ತೀನಿ, ಆಮೇಲೆ ತುಳುವಲ್ಲಿ ಹೇಳ್ತೀನಿ, ಓಕೆನಾ? ಮೊದಲು ಕನ್ನಡದಲ್ಲಿ, ಆಮೇಲೆ ತುಳುವಲ್ಲಿ, ಓಕೆನಾ? ನವಿಲು ಕೂಗ್ತಾ ಉಂಟು, ನವಿಲು ಕೂಗ್ತಾ ಉಂಟು. ನವಿಲು ಬುಲ್ತೊಂದುಂಡು, ನವಿಲು ಬುಲ್ತೊಂದುಂಡು. ಅರ್ಥ ಆಯ್ತಂತ ಅಂದ್ಕೊಳ್ತೀನಿ. ನೀವು ಎಲ್ಲಿದ್ದೀರಾ? ನೀವು ಎಲ್ಲಿದ್ದೀರಾ? ಈರು ಒಲ್ಪ ಉಲ್ಲರು, ಈರು ಒಲ್ಪ ಉಲ್ಲರು, ಓಕೆನಾ? ನೀವು ಈರು ಎಲ್ಲಿದ್ದೀರಾ, ಒಲ್ಪ ಉಲ್ಲರು. ಅರ್ಥ ಆಯ್ತಂತ ಅಂದ್ಕೊಳ್ತೀನಿ, ಓಕೆನಾ? ನಾನು ಸುಳ್ಯದಲ್ಲಿ ಇದ್ದೇನೆ, ನಾನು ಸುಳ್ಯದಲ್ಲಿ ಇದ್ದೇನೆ. ಯಾನ್ ಸುಳ್ಯಡ್ ಉಲ್ಲೆ, ಯಾನ್ ಸುಳ್ಯಡ್ ಉಲ್ಲೆ, ಓಕೆನಾ? ಅರ್ಥ ಆಯ್ತಂತ ಅಂದ್ಕೊಳ್ತೀನಿ. ನನಗೆ ನೀವು ಕರೆದದ್ದು ಕೇಳಿಸಿಲ್ಲ, ನನಗೆ ನೀವು ಕರೆದದ್ದು ಕೇಳಿಸಿಲ್ಲ. ಎಂಕ್ ಈರು ಲೆತ್ತುನ ಕೇನಿಜಿ, ಎಂಕ್ ಈರು ಲೆತ್ತುನ ಕೇನಿಜಿ, ಓಕೆನಾ? ಅರ್ಥ ಆಯ್ತಂತ ಅನ್ಕೊಳ್ತೀನಿ. ಅರ್ಥ ಆಗಿಲ್ಲ ಅಂದರೆ ಸ್ವಲ್ಪ ಬ್ಯಾಕ್ ತೆಗೀರಿ, ಓಕೆನಾ? ಇವಾಗಲೂ ಹೇಳ್ತೀನಿ, ನನ್ನ ವೀಡಿಯೋಗೆ ಲೈಕ್ ಮಾಡಿ, ಓಕೆನಾ? ಒಂದು 100-150 ಮಂದಿ ನೋಡಿದರೆ ಅದರಲ್ಲಿ 7-8 ಮಂದಿ ಲೈಕ್ ಮಾಡ್ತೀರಾ, ಬೇರೆ ಯಾರು ಲೈಕ್ ಮಾಡಲ್ಲ. ಲೈಕ್ ಮಾಡಿ, ಓಕೆನಾ? ವಿಡಿಯೋ ನೋಡ್ತಾ ನೋಡ್ತಾ ಕೊನೆಗೆ ನಿಮಗೆ ಮರೆತು ಹೋಗಿರ್ಬೋದು ಲೈಕ್ ಕೊಡಲಿಕ್ಕೆ, ನೀವು ಫಸ್ಟಿಗೆ ಕೊಟ್ಬಿಡಿ, ಓಕೆನಾ? ವಿಡಿಯೋ ನೋಡಿದಾಗಲೇ ಲೈಕ್ ಕೊಟ್ಬಿಡಿ. ನೀವು ಕೊಡುವಂಥ ಲೈಕು ನನ್ನ ವಿಡಿಯೋವನ್ನು ತುಂಬ ಜನರಿಗೆ ತಲುಪಿಸುತ್ತೆ, ಓಕೆನಾ? ನಾನು ನಿನ್ನೆ ಮನೆಯಲ್ಲಿ ಇರಲಿಲ್ಲ, ನಾನು ನಿನ್ನೆ ಮನೆಯಲ್ಲಿ ಇರಲಿಲ್ಲ. ಯಾನು ಕೋಡೆ ಇಲ್ಲಲು ಇಜ್ಜಂಡು.
ಯಾನು ಕೋಡೆ ಇಲ್ಲಲು ಇಜ್ಜಂಡು. ಭಯಂಕರ ಉಪದ್ರ ಮಾರಿ. ನೀನು ಎಲ್ಲಿಗೆ ಹೋಗಿದ್ದೆ? ನೀನು ಎಲ್ಲಿಗೆ ಹೋಗಿದ್ದೆ? ಈ ಓಡೆ ಪೋದಿತ್ತ? ಈ ಓಡೆ ಪೋದಿತ್ತ ಅಥವಾ ಈ ದೂರ ಪೋದಿತ್ತ? ತುಳುವಲ್ಲಿ ಹಿರಿಯರೆಲ್ಲ ಹೇಳ್ತಾರೆ, ಓಡೆ ಅಂತ ಬಳಸ್ಕೋಬಾರ್ದು, ದೂರ ಅಂತ ಬಳಸ್ಕೋಬೇಕಂತ. ಹಾಗಾಗಿ ಹೆಚ್ಚಿನವರು ದೂರ ಅಂತ ಹೇಳ್ತಾರೆ, ಓಕೆನಾ? ಓಡೆ ಅಂತ ಹೇಳಿದರೂ ಆಗುತ್ತೆ, ದೂರ ಅಂತ ಹೇಳಿದರೂ ಆಗುತ್ತೆ, ಓಕೆನಾ? ಹಿರಿಯರಿಗೆ ಬೆಲೆ ಕೊಟ್ಟು ನಾವು ಆ ಥರ ಎಲ್ಲ ಹೇಳ್ತೀವಿ, ಓಕೆನಾ? ನಾನು ಯಾರಿಗೂ ಹೆದರಲ್ಲ. ನಾನು ಯಾರಿಗೂ ಹೆದರಲ್ಲ. ಯಾನು ಏರೆಗ್ಲ ಪೋಡಿಪುಜಿ. ಯಾನು ಏರೆಗ್ಲ ಪೋಡಿಪುಜಿ, ಓಕೆನಾ? ನೀನು ಇಲ್ಲಿಗೆ ಬಾ. ನೀನು ಇಲ್ಲಿಗೆ ಬಾ. ಈ ಇಡೆಗ್ ಬಲ. ಈ ಇಡೆಗ್ ಬಲ, ಓಕೆನಾ? ಅರ್ಥ ಆಯ್ತಂತ ಅಂದ್ಕೊಳ್ತೀನಿ. ನಾನು ನಿನ್ನನ್ನು ಏನೋ ಅಂದ್ಕೊಳ್ತಿದ್ದೆ, ನೀನು ಸಾಮಾನ್ಯದವನಲ್ಲ. ನಾನು ನಿನ್ನನ್ನು ಏನೋ ಅಂದ್ಕೊಳ್ತಿದ್ದೆ, ನೀನು ಸಾಮಾನ್ಯದವನಲ್ಲ. ಯಾನು ನಿನ್ನನ್ನು ದಾದನ ಎನ್ನಿದಿತ್ತೆ, ಈ ಸಾಧಾರಣದಯತ್ತು. ಯಾನು ನಿನ್ನನ್ನು ದಾದನ ಎನ್ನಿದಿತ್ತೆ, ಈ ಸಾಧಾರಣದಯತ್ತು, ಓಕೆನಾ? ಈ ಥರ ಎಲ್ಲ ಬಳಸ್ಕೊಳ್ಳುವಂಥದ್ದು ತುಳುವಲ್ಲಿ. ತುಳು ಗೊತ್ತಿದ್ದವರು ನನ್ನ ವೀಡಿಯೋ ನೋಡಬೇಕಂತೇನಿಲ್ಲ, ತುಳು ಗೊತ್ತಿಲ್ಲದವರು ವೀಡಿಯೋ ನೋಡಿಬಿಟ್ಟು ಕಲಿಬೋದು, ಓಕೆನಾ? ಹಾಗೆ ನೀವು ನನ್ನ ವೀಡಿಯೋ ನೋಡಿದರೆ ನನಗೆ ಸಪೋರ್ಟ್ ಕೂಡ ಮಾಡ್ಬೋದು, ಓಕೆನಾ? ಹಾಗಾಗಿ ವಿಡಿಯೋ ನೋಡಿ, ಎಲ್ಲರೂ ಶೇರ್ ಮಾಡಿ. ಇಲ್ಲೊಂದು ಬೆಕ್ಕು ಬರ್ತಾ ಇದೆ. ಇಲ್ಲೊಂದು ಬೆಕ್ಕು ಬರ್ತಾ ಇದೆ. ಮುಲ್ಪೊಂಜಿ ಪುಚ್ಚೆ ಬರೊಂದುಂಡು. ಮುಲ್ಪೊಂಜಿ ಪುಚ್ಚೆ ಬರೊಂದುಂಡು. ಬೆಕ್ಕಿಗೆ ಪುಚ್ಚೆ ಅಂತ ಹೇಳ್ತೀವಿ, ಓಕೆನಾ? ನನಗೆ ಅವೆಲ್ಲ ಗೊತ್ತಿಲ್ಲ. ನನಗೆ ಅವೆಲ್ಲ ಗೊತ್ತಿಲ್ಲ. ಎಂಕ್ ಅವು ಪೂರ ಗೊತ್ತುಜ್ಜಿ. ಎಂಕ್ ಅವು ಪೂರ ಗೊತ್ತುಜ್ಜಿ, ಓಕೆನಾ? ಅರ್ಥ ಆಯ್ತಂತ ಅಂದ್ಕೊಳ್ತೀನಿ. ಅರ್ಥ ಆಗಿಲ್ಲ ಅಂದರೆ ಸ್ವಲ್ಪ ಬ್ಯಾಕ್ ತೆಗೆದು ನೋಡಿದ್ರೆ, ಪುನಃ ನೋಡಿದರೆ ಅರ್ಥ ಆಗುತ್ತೆ, ಓಕೆನಾ? ಒಂದು ನಿಮಿಷ ಬಂದೆ.
ಬೆಕ್ಕು ಓಡಿತು. ಇನ್ನು ಕೆಲವರು ಸಿಟ್ಟಲ್ಲೆಲ್ಲ ಮಾತಾಡುವಂತಿದೆ, ಓಕೆನಾ? ಅದು ಯಾವ ಥರ ಅಂತ ಹೇಳ್ತೀನಿ. ನೀನು ನನಗೆ ಹೇಳಲಿಕ್ಕೆ ಬರಬೇಡ, ನೀನು ನನಗೆ ಹೇಳಲಿಕ್ಕೆ ಬರಬೇಡ. ಈ ಎಂಕ್ ಪನೀರೆ ಬರೊಚ್ಚಿ, ಈ ಎಂಕ್ ಪನೀರೆ ಬರೊಚ್ಚಿ, ಓಕೆನಾ? ಈ ಥರ ತುಳುವಲ್ಲಿ ಮಾತಾಡುವಂಥದ್ದು ಸ್ವಲ್ಪ ಚೇಂಜಸ್ ಇರುತ್ತೆ, ಓಕೆನಾ? ಇನ್ನೊಂದು ಹೇಳ್ತೀನಿ, ನಾನು ಕನ್ನಡದಲ್ಲಿ ಮಾತಾಡಿದಂಥದ್ದು ಏನಾದರೂ ನಿಮಗೆ ಸ್ವಲ್ಪ ತಪ್ಪಾಯ್ತಂತ ಅನಿಸಿದರೆ ಅದು ಎಲ್ಲಿ ತಪ್ಪಾಯ್ತಂತ ಸರಿಯಾಗಿ ಎಲ್ಲರೂ ಹೇಳಿ, ಓಕೆನಾ? ಕೆಲವರೆಲ್ಲ ಕಮೆಂಟಲ್ಲಿ ಹೇಳ್ತಾರೆ, ಅದು ಎಲ್ಲಿ ತಪ್ಪಾಯ್ತಂತ ಹೇಳಲ್ಲ, ಓಕೆನಾ? ನಾನು ಅವ್ರಿಗೆ ಕಮೆಂಟಲ್ಲಿ ರಿಪ್ಲೈ ಕೊಟ್ಟಿರ್ತೀನಿ. ಆದರೆ ನಾನು ಎಲ್ಲಿ ತಪ್ಪು ಮಾತಾಡಿದ್ದೀನಿ ಅಂತ ಅವರು ಹೇಳಲ್ಲ. ನೀವು ಹೇಳಿ, ಓಕೆನಾ? ನೀವು ತಪ್ಪು ಮಾತಾಡಿದ್ದೀರಂತ ಏನಾದರೂ ಕಮೆಂಟಲ್ಲಿ ನೀವು ಹಾಕಿದರೂ ಅದು ಬ್ಯಾಡ್ ಅಂತ ಹೇಳಲ್ಲ, ಅದು ಬ್ಯಾಡ್ ಕಮೆಂಟ್ ಅಂತ ನಾನು ಹೇಳಲ್ಲ, ಹೇಳೋಕ್ಕಾಗಲ್ಲ. ನಾವು ಮಾತಾಡುವಾಗ ತಪ್ಪು ಮಾತಾಡಿರ್ಬೋದು, ಓಕೆನಾ? ನೆಕ್ಸ್ಟ್ ನಾವು ಸರಿ ಮಾಡ್ಕೊಳ್ತೀವಿ. ನಾನು ನಿನ್ನೆ ನಿಮ್ಮ ಮನೆಗೆ ಬಂದಿದ್ದೆ, ನಾನು ನಿನ್ನೆ ನಿಮ್ಮ ಮನೆಗೆ ಬಂದಿದ್ದೆ. ಯಾನು ಕೋಡೆ ನಿಕಲ್ನೆಲ್ಲಡೆ ಬತ್ತಿತ್ತೆ, ಯಾನು ಕೋಡೆ ನಿಕಲ್ನೆಲ್ಲಡೆ ಬತ್ತಿತ್ತೆ. ಇವತ್ತು ಸ್ವಲ್ಪ ಮೋಡ ಇದೆ, ಮಳೆ ಬರುವ ಹಾಗಿದೆ. ಇನಿ ಒಂತೆ ಮುಗಲುಂಡು, ಬರ್ಸ ಬರ್ಪುನೆಲಕ ಉಂಡು. ಇನಿ ಒಂತೆ ಮುಗಲು ಉಂಡು, ಬರ್ಸ ಬರ್ಪುನೆಲಕ ಉಂಡು. ಅರ್ಥ ಆಯ್ತಂತ ಅಂದ್ಕೊಳ್ತೀನಿ. ನಾನು ನಿನಗೆ ಮೊನ್ನೆಯಿಂದ ಹೇಳ್ತಿದ್ದೀನಿ, ಈ ಥರ ಮಾಡಬೇಡ. ನಾನು ನಿನಗೆ ಮೊನ್ನೆಯಿಂದ ಹೇಳ್ತಾ ಇದ್ದೇನೆ, ಈ ಥರ ಮಾಡಬೇಡ. ಯಾನ್ ನಿಕ್ಕ್ ಮುರಂದಿಂಚಿ ಪಣೊಂದುಲ್ಲೆ, ಇಂಚ ಮಲ್ಪೊರ್ಚಿ. ಯಾನ್ ನಿಕ್ಕ್ ಮುರಂದಿಂಚಿ ಪಣೊಂದುಲ್ಲೆ, ಇಂಚ ಮಲ್ಪೊರ್ಚಿ. ಓಕೆನಾ? ಅರ್ಥ ಆಯ್ತಂತ ಅಂದ್ಕೊಳ್ತೀನಿ. ನೀನು ಮತ್ತೆ ಮತ್ತೆ ಅದೇ ತಪ್ಪನ್ನು ಮಾಡ್ತಾ ಇದ್ದೀಯಾ. ನೀನು ಮತ್ತೆ ಮತ್ತೆ ಅದೇ ತಪ್ಪನ್ನು ಮಾಡ್ತಾ ಇದ್ದೀಯಾ. ಈ ಬೊಕಲ ಬೊಕಲ ಅವ್ವೇ ತಪ್ಪುನು ಮಂತೊಂದುಲ್ಲ. ಈ ಬೊಕಲ ಬೊಕಲ ಅವ್ವೇ ತಪ್ಪುನು ಮಂತೊಂದುಲ್ಲ. ಓಕೆನಾ? ಅರ್ಥ ಆಯ್ತಂತ ಅಂದ್ಕೊಳ್ತೀನಿ.
ನನಗೆ ಅವೆಲ್ಲ ಗೊತ್ತಾಗಲ್ಲ. ನನಗೆ ಅವೆಲ್ಲ ಗೊತ್ತಾಗಲ್ಲ. ಎಂಕ್ ಅವು ಪೂರ ಗೊತ್ತಾಪುಜಿ. ಎಂಕ್ ಅವು ಪೂರ ಗೊತ್ತಾಪುಜಿ. ನನಗೆ ಸಿಟ್ಟು ಬಂದರೆ ಯಾರನ್ನು ಬಿಡಲ್ಲ. ನನಗೆ ಸಿಟ್ಟು ಬಂದರೆ ಯಾರನ್ನು ಬಿಡಲ್ಲ. ಎಂಕ್ ಪಿಸಿರು ಬತ್ತಂಡ ಏರೆಲ್ಲ ಬುಡುಪುಜಿ. ಎಂಕ್ ಪಿಸಿರು ಬತ್ತಂಡ ಏರೆಲ್ಲ ಬುಡುಪುಜಿ. ಕೆಲವರು ಸಿಟ್ಟಂತಲೇ ಹೇಳ್ತಾರೆ, ಅಂದರೆ ತುಳುವಲ್ಲಿ ಕೋಪ ಅಂತಲೂ ಹೇಳ್ತಾರೆ, ಓಕೆನಾ? ಇವಾಗ ಸಿಟ್ಟಂತ ಹೇಳ್ತಾರೆ, ಅದನ್ನು ಕೋಪ ಅಂತಲೂ ಬಳಸ್ತಾರೆ. ಕೆಲವರು ಪಿಸಿರು ಅಂತ ಬಳಸ್ಕೊಳ್ತಾರೆ, ಓಕೆನಾ? ಎರಡೂ ಆಗುತ್ತೆ ತುಳುವಲ್ಲಿ. ಅಂದರೆ ಈ ಪಿಸಿರು ಅಂತ ಹೇಳುವಂಥದ್ದು ಈ ವಯಸ್ಸಾದವರೆಲ್ಲ ಹೆಚ್ಚಾಗಿ ಬಳಸ್ಕೊಳ್ತಾರೆ. ಇವಾಗಿನ ಹುಡುಗರೆಲ್ಲ ಕೋಪ ಅಂತಲೇ ಬಳಸ್ಕೊಳ್ತಾರೆ, ಓಕೆನಾ? ಅಂತೂ ಎರಡೂ ಆಗುತ್ತೆ. ಕನ್ನಡದಲ್ಲಿ ಸಿಟ್ಟಿದ್ದರೆ ಇಲ್ಲಿ ಕೋಪನಾಗುತ್ತೆ, ಪಿಸಿರು ಆಗುತ್ತೆ, ಎರಡು ಒಂದೇ. ಅರ್ಥ ಆಯ್ತಂತ ಅಂದ್ಕೊಳ್ತೀನಿ. ನನಗೆ ನೀನು ಯಾಕೆ ಹೀಗೆ ಹೇಳಿದೆ? ನನಗೆ ನೀನು ಯಾಕೆ ಹೀಗೆ ಹೇಳಿದೆ? ಎಂಕ್ ಈ ದಾಯೆ ಇಂಚ ಪಂಡ. ಎಂಕ್ ಈ ದಾಯೆ ಇಂಚ ಪಂಡ. ಅರ್ಥ ಆಯ್ತಂತ ಅಂದ್ಕೊಳ್ತೀನಿ. ಓಕೆ, ಇವತ್ತಿನ ವಿಡಿಯೋನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ಎಷ್ಟು ನಿಮಿಷ ಆಯ್ತು ಅಂತ ಗೊತ್ತಿಲ್ಲ, ಅಂದರೆ ಎಡಿಟ್ ಮಾಡಿದಾಗ ಎಷ್ಟು ನಿಮಿಷ ಆಗುತ್ತೆ ಅಂತ ಗೊತ್ತಿಲ್ಲ. ಅಂತೂ ಒಂದು 10 ನಿಮಿಷ 11 ನಿಮಿಷ ಇರ್ಬೋದು, ಓಕೆನಾ? ಈ ವಿಡಿಯೋ ಯಾರೆಲ್ಲ ನೋಡ್ತ ನನ್ನ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.